ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ವರ್ಷ ತುಂಬಿದ ಸಂಭ್ರಮದ ಕಳೆ ಉಲ್ಲಾಸ ಎಲ್ಲ ಕಡೆ ಮನೆ ಮಾಡಿದೆ. ಮೂರು ದಿನಗಳ ಅದ್ಭುತವಾದಂಥ ಉತ್ಸವವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ನನಗೆ ಕಳೆದ ವರ್ಷ ನಾವು ನೀವು ಅನುಭವಿಸಿದಂಥ ಆ ಸಂಭ್ರಮ ಜ್ಞಾಪಕಕ್ಕೆ ಬರ್ತಾ ಇದೆ. ಶತಶತಮಾನಗಳಿಂದ ಸಾಧ್ಯವಾಗಲಾರದ್ದು ಒಬ್ಬ NarendraModi ಅವರ ಸಂಕಲ್ಪದಿಂದಾಗಿ, ಒಬ್ಬ YogiAdityanathರಿಂದಾಗಿ ಇವತ್ತು ಅಯೋಧ್ಯೆಯಲ್ಲಿ ಅಂಥದ್ದೊಂದು ಶ್ರೀರಾಮಚಂದ್ರನ ಅವತಾರ ನಮ್ಮೆದುರಿಗೆ ಈ ಕಲಿಯುಗದಲ್ಲಿ ಮತ್ತೊಂದು ಸಲ ಸಾಧ್ಯವಾಗಿದೆ. ಎಂಥ ಸಂಭ್ರಮ, ಇಡೀ ದೇಶಾದ್ಯಂತ ಎಂಥ ಉತ್ಸವ. ಇದನ್ನ ಜನ ಪ್ರತ್ಯುಪಕಾರವಾಗಿ ಮತವಾಗಿ ಹಾಕ್ತಾರೆ ಅಂತ ಮಾಡಿದ್ದೇನೂ ಅಲ್ಲ ಅದು NarendraModi ಅವರು. ಶ್ರೀರಾಮನಿಗೆ ನಾನು ಸಲ್ಲಿಸಬಹುದಾದಂಥ ಕನಿಷ್ಠ ಶ್ರದ್ಧೆ ಮತ್ತು ಕನಿಷ್ಠ ಸ್ಮರಣೆ ಅಂತ ಮಾ ಪರಿಭಾವಿಸಿ ಮಾಡಿದಂಥ ಬಹಳ ದೊಡ್ಡದಾದಂಥ ಮಹತ್ ಕಾರ್ಯ ಅದು. ಆದರೆ ಈ ದೇಶದ ಜನ ಯಾವ NarendraModi ಅವರು ಐತಿಹಾಸಿಕವಾದಂಥ ಕೆಲಸವನ್ನು ಮಾಡಿದರೋ, ಯಾವ YogiAdityanath ಆದಂಥದ್ದು ಒಂದು ಮಹತ್ ಕಾರ್ಯವನ್ನು ಮಾಡಿದ್ರೋ ಅದನ್ನು ಸ್ಮರಿಸುವಂಥದ್ದಾಗಲಿ ಅದರ ಉಪಕಾರ ಸ್ಮರಣೆಯನ್ನಾಗಲಿ ಮಾಡಲಿಲ್ಲ. ಒಬ್ಬ RahulGandhi ಸುಳ್ಳು ಹೇಳಿದ್ದಕ್ಕಾಗಿ, ಸಂವಿಧಾನವನ್ನು ಬದಲಿಸ್ತಾರೆ ಅಂತ ಸುಳ್ಳು ಹೇಳಿದ್ದಕ್ಕಾಗಿ, ಎಂಟೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ದಕ್ಕಾಗಿ NarendraModi ಅವರಿಗೆ ಬಹುಮತವನ್ನೇ ಕೊಡಲಿಲ್ಲ. ಕೇವಲ ಒಂದು ವರ್ಷದ ಅವಧಿಯಲ್ಲಿ ಎಷ್ಟೊಂದು ಬದಲಾವಣೆಗಳಾಗಿ ಹೋದವು, ಯಾವ ರೀತಿಯ ಸ್ಥಿತಿ ನಿರ್ಮಾಣ ಆಯಿತು ಅಂತ ನನಗೆ ಇವತ್ತು ಬಹಳ ಖೇದ ಅನ್ನಿಸ್ತಾ ಇದೆ. ಆದರೆ ನಮ್ಮ ಕಾಲಘಟ್ಟದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ನಮಗೆ ದರ್ಶನವನ್ನು ಕೊಟ್ಟರಲ್ಲ, ಅದಕ್ಕಿಂತ ಸಾರ್ಥಕ್ಯ ಇನ್ನೇನಿದೆ. ನಿನ್ನೆ YogiAdityanath ಅವರು ಮತ್ತೆ PrayagRajಗೆ ಹೋಗಿದ್ರು. PrayagRajಗೆ ಹೋಗಿ ಅಲ್ಲಿ ನಡೀತಾ ಇರುವಂಥ ವ್ಯವಸ್ಥೆಗಳನ್ನು ಗಮನಿಸ್ತಾ ಇದ್ರು. ಭಾಳ ದೊಡ್ಡ ಸಮಸ್ಯೆ ಆಗಿಬಿಡ್ತಿದೆ ಆಡಳಿತ ಆಡಳಿತ ಯಂತ್ರಕ್ಕೆ. ಏನಂದರೆ, ಬೆಳಗ್ಗೆ ಎದ್ರೆ YogiAdityanath ಅಲ್ಲಿರ್ತಾರೆ, ಒಂದೋ ದೋಣಿಯಲ್ಲಿ ಸುತ್ತಾಡ್ತಾ ಇರ್ತಾರೆ, ಇಲ್ಲ ನಡ್ಕೊಂಡು ಎಲ್ಲಿ ಬೇಕಲ್ಲಿ ಓಡಾಡ್ತಾರೆ, ವ್ಯವಸ್ಥೆಗಳನ್ನ ಗಮನಿಸ್ತಾರೆ, ಆಗಬೇಕಾದ ಕೆಲಸಗಳು ಏನೇನಾಗಬೇಕು ಅಂತ ಮಾಹಿತಿಯನ್ನು ಪಡಿತಾರೆ. ಎಲ್ಲ ಅಧಿಕಾರಿಗಳು ತುದಿಗಾಲಲ್ಲಿ ನಿಂತಿರಬೇಕು, ಕೇಳಿದ ತಕ್ಷಣ ಕೆಲಸಗಳಾಗಬೇಕು. ಅದರ ಮಧ್ಯೆ ಒಂದು ಅದ್ಭುತವಾದಂಥ ಒಂದು ದಾಸೋಹವನ್ನು ಶುರು ಮಾಡಿದ್ದಾರೆ, MaaKiRasoi ಅಂತೇಳಿ. ದಾಸೋಹ ಅಂದ ತಕ್ಷಣ ಉಚಿತ ಅಂತ ತಿಳ್ಕೊಬೇಕಾಗಿಲ್ಲ, ಬರೋದಲ್ಲಿ ನಲವತ್ತು ಕೋಟಿ ಜನ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ಜನವರಿ ಹದಿಮೂರಕ್ಕೆ ಶುರು ಆದರೆ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಇರುವಂಥದ್ದು, ಒಂದೂವರೆ ತಿಂಗಳ ಕಾಲ.
ಸೂರ್ಯ ರಥವನ್ನೇರಿ ಮಕರ ರಾಶಿಯನ್ನು ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಆಗುವಂಥ ಮಹಾಕುಂಭ ಮೇಳ ಇದು. ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸಲ ಬಂದಾಗ ಮಹಾಕುಂಭ ಮೇಳ ಅಂತ ಅಂತಾರಂತೆ. ಅದ್ರ ಕುರಿತು ನಾನು ಓದ್ತಾ ಇದ್ದೆ. ನೋಡಿ, ನಮ್ಮ ಕಾಲಘಟ್ಟದಲ್ಲಿ ನೂರ ನಲವತ್ನಾಲ್ಕು ವರ್ಷದ ನಂತರ ಈ ಮಹಾಕುಂಭ ಮೇಳ ಬಂದಿರೋದು. ಅದು ಬಿಟ್ಟರೆ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಪೂರ್ಣ ಕುಂಭಮೇಳ ಬರುತ್ತೆ, ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ಆಗತ್ತೆ. ಈ ಮಹಾಕುಂಭ ಮೇಳಕ್ಕೆ ಇವತ್ತು ನಾವು ಸಾಕ್ಷಿ ಆಗ್ತಾ ಇದ್ದೀವಲ್ಲ, ಅದಕ್ಕಿಂತ ಸಂಭ್ರಮದ ವಿಚಾರ ಇನ್ನೇನಿದೆ ಹೇಳಿ. ಅಲ್ಲಿ MaaKiRasoi ಅಂತ ಶುರು ಮಾಡ್ತಾ ಇದ್ದಾರೆ. ಬಂದವರಿಗೆ ಹಸಿಕೊಂಡು ಕೂಡಬಾರ್ದು, ಆಮೇಲೆ ಭಾಳ ಕಡಿಮೆ ದರದಲ್ಲಿ ಎಲ್ಲರಿಗೂ ಊಟ ಸೌಲಭ್ಯ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂಬತ್ತು ರೂಪಾಯಿಗಳಲ್ಲಿ ಅನ್ನ, ಸಾರು, ಪಲ್ಯ, ಚಪಾತಿ, ಸಿಹಿ ತಿನಿಸು, ಹೊಟ್ಟೆ ತುಂಬುವಷ್ಟು ಪುಷ್ಕಳವಾದಂಥ ಭೋಜನವನ್ನು ಕೊಡುವಂಥ ಭಾಳ ದೊಡ್ಡದಾದಂಥ ದಾಸೋಹ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ ಅಲ್ಲಿ. MaaKiRasoi ಅಂತ ಹೆಸರು. ಮಾ ಅಂದ್ರೆ ತಾಯಿ, ರಸೋಯಿ ಅಂದರೆ ಅಡುಗೆ ಮನೆ, ತಾಯಿ ಅಡುಗೆ ಮನೆ ಅಂತ. ಎಂಥ ಸುಂದರವಾದ ಹೆಸರು ನೋಡಿ, ಎಷ್ಟು ಅನ್ವರ್ಥವಾಗಿದೆ ನೋಡಿ. ಅದನ್ನು ನಿನ್ನೆ YogiAdityanath ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಅಂದರೆ ಸುಮ್ಮನೆ ಹೋಗಿ ರಿಬ್ಬನ್ ಕತ್ತರಿಸೋದಲ್ಲ, ಮೊದಲು ಹೋಗಿ ನೋಡ್ತಾರೆ. ಅದಾದಮೇಲೆ ಒಳಗಿರೋಂಥ ವ್ಯವಸ್ಥೆ, ಅಡುಗೆ ಮನೆ ವ್ಯವಸ್ಥೆಯನ್ನು ನೋಡ್ತಾರೆ. ಅದಾದಮೇಲೆ ಇದೆಲ್ಲ ಶುಚಿಯಾಗಿ ಮಾಡ್ತಾ ಇದ್ದಾರಲ್ಲ ಅನ್ನೋದನ್ನು ಗಮನಿಸ್ತಾರೆ. ಅದಾದಮೇಲೆ ಸ್ವಾದಿಷ್ಟವಾಗಿದೆಯಲ್ಲ ಅಂತ ಒಂದು ತುತ್ತನ್ನು ತೊಗೊಂಡು ಊಟ ಮಾಡಿ ನೋಡ್ತಾರೆ. ಅದಾದಮೇಲೆ ಅಲ್ಲಿ ಬಂದಿರುವಂಥ ಜನರಿಗೆ ಸ್ವತಃ YogiAdityanath ತಾವೇ ಬಡಿಸ್ತಾರೆ ಅಡುಗೆಯನ್ನು. ಯೋಗಿ ಆದಿತ್ಯನಾಥರ ವೈಶಿಷ್ಟ್ಯತೆ ಇರೋದಲ್ಲಿ ಯಾವುದನ್ನು ನಾವು ನಿರೀಕ್ಷೆ ಮಾಡಿರೋದಿಲ್ವೋ ಅದನ್ನು ಅವ್ರು ಮಾಡ್ತಾರೆ. ಯಥಾ ಪ್ರಕಾರ ಮಾಧ್ಯಮದವರು YogiAdityanath ಅವರು ಸುತ್ತ ನೆರೆದಿರ್ತಾರೆ. YogiAdityanath ಅವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಮುಸಲ್ಮಾನರು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಎಲ್ಲ ಕಡೆ ಗಲಾಟೆ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು ಅಂತ. YogiAdityanath ಕೊಂಚವೂ ವಿಚಲಿತರಾಗೋದಿಲ್ಲ, ಮುಜುಗರ ಪಡೋದಿಲ್ಲ, ಏನು ಉತ್ತರ ಹೇಳಿ ಅಂತ ತಡವರಿಸೋದಿಲ್ಲ. ಅವ್ರು ಹೇಳ್ತಾರೆ ಖಂಡಿತವಾಗಿ ಅವರು ಇದರಲ್ಲಿ ಪಾಲ್ಗೊಳ್ಳಿ, ಮಹಾಕುಂಭ ಮೇಳದಲ್ಲಿ ಯಾರು ಬೇಡ ಅಂತಾರೆ, ಆದರೆ ನಮ್ಮದೊಂದು ಷರತ್ತಿದೆ. ಏನು ಷರತ್ತು? ಷರತ್ತು ಏನಪ್ಪ ಅಂದ್ರೆ, ಅವರು ನಾವು ಕೂಡ ಹಿಂದೂ ಧರ್ಮವನ್ನು ಶ್ರದ್ಧೆಯಿಂದ ಪಾಲಿಸ್ತೇವೆ ಅಂತ ಹೇಳಿ ಅವ್ರು ಬರಲಿ. ಹಿಂದೂ ಧರ್ಮದ ಸಂಸ್ಕಾರ, ಹಿಂದೂ ಧರ್ಮದ ಪರಂಪರೆ, ಹಿಂದೂ ಧರ್ಮದ ರೀತಿ ರೀ ನೀತಿ ರಿವಾಜುಗಳಿಗೆ ಅನುಗುಣವಾಗಿ ನಮ್ಮ ಸಂಭ್ರಮದಲ್ಲಿ, ನಮ್ಮ ಯಾಗದಲ್ಲಿ, ನಮ್ಮ ಮೇಳದಲ್ಲಿ ಅವ್ರು ಪಾಲ್ಗೊಳ್ಳೋದಾದರೆ ಖಂಡಿತವಾಗಿ ನಾವು ಅವ್ರನ್ನ ಸ್ವಾಗತಿಸ್ತೇವೆ. ಇದನ್ನು ಪಿಕ್ನಿಕ್ ಸ್ಪಾಟು ಅಂತ ಅನ್ಕೊಳ್ಳೋ ಹಾಗಿಲ್ಲ, ಇದನ್ನು ಸ್ವಿಮ್ಮಿಂಗ್ ಪೂಲು ಅನ್ಕೊಳ್ಳೋ ಹಾಗಿಲ್ಲ. ಹಿಂದೂ ಧರ್ಮದ ರೀತಿ ರಿವಾಜುಗಳಿಗೆ ಅನುಗುಣವಾಗಿ ಆಚಾರ ವಿಚಾರ ಮಾಡಲಿಕ್ಕೆ ಸಿದ್ಧರಿದ್ದರೆ ಬರಲಿ. ಇಲ್ಲಿ ಬಂದು ಏನಾದರೂ ಖ್ಯಾತೆ ಮಾಡಿದರೆ ಅವರ ಡೆಂಟಿಂಗ್ ಆ್ಯಂಡ್ ಪೇಂಟಿಂಗ್ ಎರಡೂ ಆಗತ್ತೆ ಅಂತ. ಅವ್ರು ಬಳಸುವ ಶಬ್ದ ಕೇಳ್ಬೇಕು ನೀವು, ನನಗೆ ಭಾಳ ಮಜಾ ಅನ್ಸೋದು ಅದೇ. ಈ ಕಾರ್ನ ರಿಪೇರಿ ಬಿಡ್ತೀವಿ, ಅದು ನುಜ್ಜು ನುಜ್ಜಾಗಿರುತ್ತೆ, ಎಲ್ಲ ಆಕ್ಸಿಡೆಂಟ್ ಆಗಿರುತ್ತೆ, ಅದನ್ನ ಡೆಂಟಿಂಗ್ ಅಂತ ಮಾಡ್ತಾರೆ. ಅಂದ್ರೆ ಅದನ್ನ ಸರಿ ಮಾಡೋದು. ಎರಡನೇದು ಅದಾದ್ಮೇಲೆ ಅದು ಪೇಂಟ್ ಮಾಡ್ತಾರೆ. ಡೆಂಟ್ ಮಾಡಿದ್ರೆ ಅವ್ರ ಪೇಂಟ್ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ಅದಾದ್ಮೇಲೆ ಪೇಂಟ್ ಮಾಡ್ತಾರೆ, ಅಲ್ಲಿಗೆ ಸರಿ ಮಾಡ್ತಾರೆ. ಹಾಗೆ ಯಾರಾದರೂ ಇಲ್ಲಿ ಬಂದು ಖ್ಯಾತೆ ಮಾಡಿದರೆ ಅವರಿಗೆ ಡೆಂಟಿಂಗ್ ಆ್ಯಂಡ್ ಪೇಂಟಿಂಗ್ ಎರಡು ನಮ್ಮ ಸರ್ಕಾರ ಮಾಡತ್ತೆ ಅಂತ ನಗ್ತಾ ನಗ್ತಾ ಹೇಳ್ತಾರೆ YogiAdityanath. ನೋಡಿ, ಅವರು ಬರಬೇಡಿ ಅಂತ ಹೇಳಿಲ್ಲ, ಆಯ್ತಾ? ಎರಡನೇದ್ದು, ಈ ಮಾತನ್ನು ಹೇಳಲಿಕ್ಕೆ ನಾವು ಶತಶತಮಾನಗಳಿಂದ ಕಾಯಬೇಕಾಗಿತ್ತು. ಯಾರು ಕೂಡ ಈ ಮಾತನ್ನು ಒಬ್ಬನೇ ಒಬ್ಬ ರಾಜಕಾರಣಿ ಇಲ್ಲಿವರೆಗೆ ಹೇಳಿಲ್ಲ. ಈ ಹಿಂದೆ ಆಜಂ ಖಾನ್ ಮಾಡಿದ್ರಂತೆ, ಹನ್ನೆರಡು ವರ್ಷಗಳ ಹಿಂದೆ ಆಜಂ ಖಾನ್ ಅವರು ಅದರ ನೇತೃತ್ವವನ್ನು ವಹಿಸಿದ್ರು ಎರಡು ಸಾವಿರದ ಹದಿಮೂರರಲ್ಲಿ. ಆ ಸಂದರ್ಭದಲ್ಲಿ ಎಂಥ ತಾಪತ್ರಯ ಆಗ್ಬಿಡ್ತು ಅಂದರೆ, ಕಾಲು ತುಳಿತ, ಜನರಿಗೆ ತಮ್ಮ ಮಲಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಜಾಗ ಇಲ್ಲ, ಎಷ್ಟು ಅವ್ಯವಸ್ಥೆ ಇರ್ಬೇಕು ಸಾಧ್ಯವೋ ಅಷ್ಟು ಅವ್ಯವಸ್ಥೆ ಇರೋದೇ ಹೀಗೆ. ಕುಂಭಮೇಳ ಅಂದ್ರೆ ಇರೋದೇ ಹೀಗೆ, ಜನ ಭಾಳ ಜನ ಬರ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲ ಬೇಸರ ಪಟ್ಕೊಂಡು ತಮ್ಮ ತಮ್ಮ ಪಾಡಿಗೆ ಊರಿಗೆ ವಾಪಸ್ ಹೋಗಿರ್ತಾರೆ. ಅದಕ್ಕೊಂದು ಅಚ್ಚುಕಟ್ಟಾಗಿ ಮಾಡಬೇಕು, ಸುಸಜ್ಜಿತವಾಗಿರಬೇಕು, ಇದೊಂದು ದೊಡ್ಡದಾದಂಥ ಐತಿಹಾಸಿಕವಾದಂಥ ಇವೆಂಟು ಅಂತ ಅವತ್ತು ಅಖಿಲೇಶ್ ಯಾದವ್ ಅನ್ಕೊಂಡ್ರಂತ. ಆಜಂ ಖಾನ್ಗಂತೂ ಇದು ಸಂಬಂಧವೇ ಇಲ್ಲ ಬಿಡಿ, ಮಹಾಕುಂಭ ಮೇಳಗೂ ಅವನಿಗೂ ಏನು ಸಂಬಂಧ ಹೇಳಿ, ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ ಅನ್ನೋ ಹಾಗೆ ಈಗ ಆಜಂ ಖಾನ್ ಜೈಲಿನಲ್ಲಿದ್ದಾನೆ. ಅದಕ್ಕೆ YogiAdityanath ಹೇಳ್ತಾರೆ, ಬಂದು ಇಲ್ಲಿ ಡುಬ್ಕಿ ಹೊಡೆಯೋದಾದರೆ ಗಂಗಾ ನದಿಯಲ್ಲಿ ನಮ್ಮ ಪ್ರಕಾರ ನಮ್ಮ ರೀತಿ ರಿವಾಜುಗಳಿಗೆ ಅವ್ರು ಬಂದು ದೇವ್ರಿಗೆ ನಮಸ್ಕಾರ ಮಾಡಿ, ಮೊದಲೇದಾಗಿ ಅವ್ರು ದೇವ್ರಿಗೆ ನಮಸ್ಕಾರ ಮಾಡಬೇಕು, ಗಂಗಾ ಮಾತೆಯನ್ನು ತಾಯಿ ಅಂತ ಒಪ್ಕೋಬೇಕು. ನಾವು ಏನಾದರೂ ಕಾಬಾಗ ಹೋಗ್ತೀವಾ, ಮಕ್ಕಾ ಮದೀನಾಗ ಹೋಗಿ ಅಲ್ಲಿ ನಾವು ಪ್ರದಕ್ಷಿಣೆ ಮಾಡ್ತೀವಿ ಅಂತ ಏನಾದರೂ ಕೇಳ್ಕೊತೀವಾ? ನಾವು ಕೇಳ್ಕೊಳ್ಳೋದಿಲ್ವಲ್ಲ. ನಾವು ಕೇಳ್ಕೊತೀವಿ ಅಂತಂದ್ರೆ ಅವ್ರು ಹೇಳ್ತಾರೆ, ಹಾಗಾದ್ರೆ ನೀವು ನಾವು ನೀವು ಧರ್ಮಾಂತರ ಆಗ್ರಿ ಮತಾಂತರ ಆಗ್ರಿ, ಅದಾದ್ಮೇಲೆ ಬರ್ರಿ ಅಂತಾರೆ. ಯಾವುದೋ ಒಂದು ಉರುಸ್ಗೆ ಹೋಗ್ತೀರಿ, ಉರುಸ್ನಲ್ಲಿ ಅವರ ರೀತಿ ರಿವಾಜುಗಳಿಗೆ ನೀವು ಅಲ್ಲಿ ಎಡೆ ಮಾಡಬೇಕು, ಅದು ಬಿಟ್ಟು ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ಮಹಾಕುಂಭ ಮೇಳ ಇದ್ದಾಗ ನಮ್ಮ ರೀತಿ ರಿವಾಜುಗಳ ಪರವಾಗಿ ಬರೋದಿದ್ರೆ ಬನ್ನಿ ಅಂತ ಹೇಳ್ತಾರೆ. ಆದರೆ ಈ ಬಾರಿಯ ಅಲ್ಲಿಯ ಸಂಸತ್ತಿದೆಯಲ್ಲ, ಅಖಿಲ ಭಾರತೀಯ ಅಖಾಡ ಪರಿಷತ್, ಅವ್ರು ಭಾಳ ಕಠೋರವಾಗಿದ್ದಾರೆ. ಅವ್ರು ಹೇಳ್ತಾರೆ ಅವ್ರು ಬರ್ಬೇಕಾದ ಅಗತ್ಯ ಇಲ್ಲ ನಮಗೆ ಅಂತ. ನಾವೇನು ನಲವತ್ತು ಕೋಟಿ ಜನ ಇದ್ದೀವಿ, ನಮ್ಮನ್ನು ನಾವು ಮ್ಯಾನೇಜ್ ಮಾಡೋದೇ ಭಾಳ ಕಷ್ಟ ಆಗಿದೆ, ಅವ್ರು ಬಂದು ಇಲ್ಲಿ ತಾಪತ್ರಯ ಮಾಡ್ಲಿಕ್ಕೆ ನಾವು ತಯಾರಿಲ್ಲ, ಇಷ್ಟು ವ್ಯವಸ್ಥೆ ಮಾಡ್ಲಿಕ್ಕೆ ಎಷ್ಟೋ ಸಮಯ ಹಿಡಿದಿರತ್ತೆ, ಯಾವನೋ ಒಬ್ಬ ಬಂದು ಇದನ್ನು ಹಾಳು ಮಾಡ್ಲಿಕ್ಕೆ ನಾವು ಇದಕ್ಕೆ ತಯಾರಿಲ್ಲ ಅಂತ ಅವ್ರಿಗೆ ಆಸ್ಪದವನ್ನೇ ಕೊಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಯಾವಾಗಲೂ ಯಾವುದೇ ಒಂದು ಇಂಥದ್ದೊಂದು ಯಾಗ ಯಜ್ಞ ಇವೆಂಟು ಯಾವುದೇ ಒಂದು ಮೇಳ ನಡೆಯುವ ಸಂದರ್ಭದಲ್ಲಿ ಅಲ್ಲಿ ಜನರ ಸಹಭಾಗಿತ್ವ ಇದ್ದಾಗ ಉಳಿದವ್ರಿಗೆ ಆಸ್ಪದ ಆಗತ್ತೆ. ಕೇವಲ ಸರ್ಕಾರ ಒಂದು ತೀರ್ಮಾನ ಮಾಡಿದ್ರೆ ಆಗೋದಿಲ್ಲ, ಸರ್ಕಾರದ ಜೊತೆಗೆ ಜನರ ಸಹಭಾಗಿತ್ವ ಬೇಕು. ಈಗ ಅಲ್ಲಿ ಅಖಾಡ ಪರಿಷತ್ ಇದೆಯಲ್ಲ, ಅಖಾಡ ಪರಿಷತ್ತು ಇಂಥದ್ದು ಆಗಬಾರದು ಅಂದ್ರೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಟ್ಟಿಗೆ ಅವರು ಬಲಾಢ್ಯರಾಗಿದ್ದಾರೆ. ಅವರು ಆನೆಯ ಮೇಲೆ ಬರ್ತಾರೆ, ಅವ್ರು ಬರೋದು ಹೇಗಿದೆ ಅಂತ ನೀವು ಭಾಳಷ್ಟು ವಿಡಿಯೋಗಳನ್ನು ನೋಡಿರ್ಬೇಕು ನೀವು. ಈ ಅಖಾಡ ಪರಿಷತ್ನವರು ಒಬ್ಬರಿಗಿಂತ ಒಬ್ಬರು ದೊಡ್ಡ ದೊಡ್ಡ ಅಖಾಡಗಳಿದಾವೆ. ಅವರು ಧರ್ಮ ಸಂಸತ್ತು ಅಂತಂದರೆ ನೀವು ಭಾರತ ದೇಶದ ಹಿಂದೂಗಳು ಏನು ಅಂತ ನೋಡಬೇಕು ಅಂದರೆ ನಮ್ಮ ಜಾತ್ರೆಗಳಿಗಿಂತ ಭಿನ್ನವಾಗಿ ಹೋಗಿ ಮಹಾಕುಂಭ ಮೇಳದಲ್ಲಿ ನೋಡ್ಬೇಕು. ಆವಾಗ ನಮ್ಮ ಹಿಂದೂಗಳ ಶಕ್ತಿ ಏನು ಅಂತ ನಮ್ಗೆ ಗೊತ್ತಾಗತ್ತೆ.
ಆದ್ದರಿಂದ ಎಲ್ಲ ನಲವತ್ತು ಕೋಟಿ ಜನ ಅಲ್ಲಿ ಬರೋದು. ಗಂಗಾ ನದಿಯ ಸ್ನಾನ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಪರಂಪರೆ ಹೇಗಿದೆ, ನಮ್ಮ ಸಂತ ಸನ್ಯಾಸಿಗಳು ಉತ್ತರ ಭಾರತದಲ್ಲಿ ಎಂತೆಂಥ ಅಖಾಡಗಳನ್ನ ಹೊಂದಿದ್ದಾರೆ ಅನ್ನೋದನ್ನು ನೋಡ್ಬೇಕು ಅಂದ್ರೆ ನಾವು ಅಲ್ಲಿಗೆ PrayagRaj ಗೆ ಹೋಗ್ಬೇಕು, ಅಲಹಾಬಾದ್ಗೆ. ಅಲ್ಲಿ ಹೋದಾಗ ನಮ್ಗೆ ಅದರ ಅರಿವಾಗತ್ತೆ, ನಾವು ಕಣ್ಣಾರೆ ನೋಡ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ಮಧ್ಯೆ ಅಲ್ಲಿಯ ಒಂದು ವಿಷಯವನ್ನು ನಮ್ಗೆ ಹೇಳೋದು ಮರ್ತೆ, ಏನಪ್ಪ ಅಂತಂದರೆ ಭಾಳ ಮುಖ್ಯವಾದದ್ದು. ಅದಾದ್ಮೇಲೆ ಉಳಿದ ವಿಚಾರ ಮಾತಾಡ್ತೀನಿ. ಸ್ವಲ್ಪ ತಮ್ಮ ಅನುಮತಿಯನ್ನು ಪಡೆಯೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಏನಂದರೆ, ಇನ್ನು ಮೇಲೆ ಭಾನುವಾರ ದಿವಸ ಒಂದು ದಿವಸ ನಾವು ಬಿಡುವು ತೆಗೆದುಕೊಳ್ಳೋಣ ಅಂತ ತೀರ್ಮಾನ ಮಾಡಿದ್ವಿ. ಪ್ರತಿ ದಿವಸ ನಮ್ಮದು ನಾಲ್ಕು ಸಂಚಿಕೆ ಬರುತ್ತೆ. ಬೆಳಗ್ಗೆ ಏಳು, ಆಮೇಲೆ ಮಧ್ಯಾಹ್ನ ಎರಡು, ಸಂಜೆ ಐದು, ರಾತ್ರಿ ಏಳು ಗಂಟೆ, ನಾಲ್ಕು ಸಂಚಿಕೆಗಳನ್ನ ಬಿಡ್ತೀವಿ. ಅವತ್ತಿನ ವಿಷಯಗಳನ್ನ ಆದಷ್ಟು ಪ್ರಸಕ್ತವಾಗಿರುವಂಥ ಸಕಾಲಿಕವಾಗಿ ವಿಚಾರಗಳನ್ನು ಯಾವಿದಾವೆ ಅದು ತೊಗೊಂಡು ಸಂಚಿಕೆಯನ್ನು ತಮಗೆ ಪ್ರಸ್ತುತಪಡಿಸ್ತೀವಿ. ಏನಾಗುತ್ತೆ, ಟ್ವೆಂಟಿ ಫೋರ್ ಬೈ ಸೆವೆನ್ ಅದೇ ಕೆಲಸ ಆಗತ್ತೆ. ಸುದ್ದಿಯ ಸಂಗ್ರಹದ ಧಾವಂತ, ಸಂಕಲನದ ಧಾವಂತ, ಪ್ರತಿಕ್ಷಣವೂ ಅನುದಿನವೂ ಅದೇ ಕೆಲಸ ಮಾಡಬೇಕು. ಅಧ್ಯಯನಕ್ಕೆ ಸಮಯ ಆಗೋದಿಲ್ಲ, ಸಂಗೀತ ಕೇಳಲಿಕ್ಕಾಗೋದಿಲ್ಲ, ಕುಟುಂಬದವರಿಗೆ ಸಮಯವನ್ನು ಕೊಡಲಿಕ್ಕಾಗೋದಿಲ್ಲ. ಎಲ್ಲಿ ಹೋದರೂ ಕೂಡ ಅದೇ ಯೋಚನೆ ಇರುತ್ತೆ. ಕಾಡಲ್ಲಿರಲಿ, ನಾಡಲ್ಲಿರಲಿ, ಪ್ರವಾಸದಲ್ಲಿರಲಿ, ಪ್ರಯಾಸದಲ್ಲಿರಲಿ, ಎಲ್ಲಿದ್ದರೂ ಕೂಡ ಆ ಜಾಗದಲ್ಲಿ ನಮ್ಮ ಎಕ್ವಿಪ್ಮೆಂಟ್ಗಳನ್ನು ಇಟ್ಕೊಂಡು ಶೂಟ್ ಮಾಡಿ ನಾವು ಸಂಚಿಕೆಗಳನ್ನು ಕೊಡಬೇಕಾಗತ್ತೆ. ಇದು ಭಾಳ ಮಾನಸಿಕವಾಗಿ ಒತ್ತಡವನ್ನು ಉಂಟು ಮಾಡ್ತಾ ಇದೆ ನಮಗೆ. ಅದಕ್ಕೆ ಒಂದು ದಿವಸದ ಬಿಡುವನ್ನು ತೆಗೆದುಕೊಳ್ಳಿಕ್ಕೆ ತಾವು ಅನುಮತಿಯನ್ನು ಕೊಟ್ಟರೆ ಮುಂದಿನ ಭಾನುವಾರದಿಂದ ನಾವು ಒಂದು ದಿವಸ ರಜೆ ತೆಗೆದುಕೊಳ್ತೀವಿ. ಬೆಳಗ್ಗೆ ಭಾನುವಾರ ದಿವಸ ಬೆಳಗ್ಗೆ ಏಳು ಗಂಟೆಗೆ ಬರುವಂಥ ಸಂಚಿಕೆ ಬಂದ್ಬಿಡತ್ತೆ. ಅದಾದಮೇಲೆ ಮಧ್ಯಾಹ್ನ ಎರಡು, ಸಂಜೆ ಐದು, ರಾತ್ರಿ ಏಳು ಗಂಟೆ ಬರುವ ಸಂಚಿಕೆಗಳಿಗೆ ಮಾತ್ರ ವಿನಾಯಿತಿಯನ್ನು ಕೊಟ್ಟರೆ, ಅಂಥದ್ದೊಂದು ಅವಕಾಶವನ್ನು ನೀವು ಮಾಡಿಕೊಟ್ರೆ ಒಂದು ದಿವಸ ಸಮಯ ಸಿಗತ್ತೆ. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮಾರನೇ ದಿವಸಕ್ಕೆ ತಯಾರಿ ಮಾಡ್ಕೋಬಹುದು. ಮತ್ತು ನಮ್ಮ ಏನಾಗಿದೆ, ಸಾಮಾಜಿಕ ಜೀವನ ಮಾಡಲಿಕ್ಕೆ ಸಮಯವೇ ಇಲ್ದಾಗ ಆಗಿಬಿಟ್ಟಿದೆ. ಬೆಳಗ್ಗಿಂದ ಸಂಜೆವರೆಗೂ ಇದೇ ಕೆಲಸ ಮಾಡೋದ್ರಿಂದ ಬೇರೆ ಸ್ನೇಹಿತರು, ಬಂಧುಗಳು ಯಾವ ಕಾರ್ಯಕ್ರಮ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕುಟುಂಬಸ್ಥರ ಜೊತೆ ಕೂತು ನೆಮ್ಮದಿಯಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗಿರ್ತೀವಿ, ಆದರೆ ನಮ್ಮ ಯೋಚನೆ ಬರೀ ಸುದ್ದಿಗಳ ಕಡೆನೇ ಇರ್ತದೆ. ಹೀಗಾಗಿ ಕುಟುಂಬಸ್ಥರು ಬೇಸರ ಪಟ್ಕೋಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ಅಧ್ಯಯನ ನಿಂತು ಹೋಗ್ಬಿಟ್ಟಿದೆ ಅಂತ ನನಗೆ ಬೇಜಾರಾಗ್ತಾ ಇದೆ. ಭಾಳ ಮುಂಚಿಂದ ನಾನು ಬರವಣಿಗೆ ಮಾಡ್ಕೊಂಡ್ಬಂದಂಥ ಲೇಖಕ, ನಾನು ಒಬ್ಬ ಪತ್ರಕರ್ತ. ನಾನು ಮಾತು ನನ್ನ ಹವ್ಯಾಸ ಅಲ್ಲ, ನಂದು ಬರವಣಿಗೆ ನನ್ನ ವೃತ್ತಿ. ಆದರೆ ಏನಾಗಿದೆ, ಬರವಣಿಗೆ ಮಾಡಲಿಕ್ಕೆ ಸಮಯ ಆಗೋದಿಲ್ಲ. ಬರವಣಿಗೆ ತುಂಬ ಏಕಾಗ್ರತೆ ಬೇಕು. ಎರಡನೇದು ಅಧ್ಯಯನಶೀಲತೆಯನ್ನು ಬಿಡಬಾರ್ದು. ಇವೆರಡೂ ಇಲ್ಲದೆ ಹೋದರೆ ಅಕ್ಷರ ಕೃಷಿ ಮಾಡೋದು ಭಾಳ ಕಷ್ಟ. ಅದು ಸರಸ್ವತಿ ಅಷ್ಟು ಸುಲಭಕ್ಕೆ ಯಾರಿಗೂ ಒಲಿಯೋದಿಲ್ಲ ಅವಳು. ಆಕೆಯನ್ನು ನಾವು ಆರಾಧನೆ ಮಾಡಬೇಕು, ಉಪಾಸನೆ ಮಾಡಬೇಕು. ಅದರ ತಪಸ್ಸಿನ ರೀತಿಯಲ್ಲಿ ಕೆಲಸ ಮಾಡಿದರೆ ಮಾತ್ರ ಬರವಣಿಗೆ ಮಾಡಲಿಕ್ಕೆ ಸಾಧ್ಯ. ಮತ್ತೆ ಬರವಣಿಗೆಯನ್ನು ಶುರು ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ತಾವು ಒಪ್ಪಿಗೆ ಕೊಟ್ಟರೆ ನಾವು ಮತ್ತು ನಮ್ಮ ಸಹೋದ್ಯೋಗಿಗಳು ಭಾನುವಾರ ಒಂದು ದಿವಸ, ಒಂದೇ ಒಂದು ದಿವಸ ಬಿಡುವನ್ನು ತೆಗೆದುಕೊಂಡು ಸೋಮವಾರ ಮತ್ತೆ ತಾಜಾ ಫ್ರೆಶ್ ಆಗಿ ನಿಮ್ಮ ಜೊತೆ ಕೂತ್ಕೊಳ್ಳುವಂಥದ್ದು, ನಿಮ್ಮ ಜೊತೆ ಅನುಸಂಧಾನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ದಯವಿಟ್ಟು ತಮ್ಮ ಕಮೆಂಟನ್ನು ಕೆಳಗೆ ಹಾಕಿದರೆ ತಮ್ಮ ಅನುಮತಿಯ ಸಂಖ್ಯೆಗಳನ್ನು ನೋಡ್ಕೊಂಡು ನಾವು ತೀರ್ಮಾನ ಮಾಡ್ತೀವಿ. ಇದು ಪ್ರಯೋಗಾತ್ಮಕ, ಖಾಯಂ ಅಂತ ತಿಳ್ಕೊಬೇಡಿ. ಯಾವುದಾದ್ರೂ ಭಾಳ ಮುಖ್ಯವಾದಂಥ ಸುದ್ದಿ ಬಂದ ಸಂದರ್ಭದಲ್ಲಿ ಇದನ್ನು ಬಹಿಷ್ಕರಿಸಿ ಸಂಚಿಕೆಗಳನ್ನ ಮಾಡೋಣ. ಅವಾಗ ಭಾಳ ಮುಖ್ಯವಾಗಿರ್ಬೇಕು. ಸುಮ್ಮ ಸುಮ್ಮನೆ ಹಾಡಿದ್ದೆ ಹಾಡೋ ಕಿಸ್ಬಾಯಿ ದಾಸ ಅಂತ ಹೇಳಿದ್ದನ್ನೇ ಹೇಳೋದು ಬೇಡ. ನಾನು ಯಾವತ್ತೂ ಕೂಡ ಯಾವುದೇ ವಿಷಯವನ್ನು ಪುನರಪಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಅಂತ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ನಮ್ಮದು ಯಾವತ್ತು ಸಂಚಿಕೆಗಳು ಎಷ್ಟು ತಾಜಾ ಇರಬೇಕು ಅಂತಂದರೆ ನೋಡಿದ ತಕ್ಷಣ ಕೇಳಬೇಕು ಅಂತ ಅನಿಸೋ ಹಾಗೆ ಆ ರೀತಿ ಇರಬೇಕು. ಹಾಗೆ ನಾನು ಹೇಳಬೇಕು, ಇಲ್ಲದೆ ನನಗೂ ಬೇಸರ ಆಗತ್ತೆ. ಒಳ್ಳೆಯ ವಿಷಯವನ್ನು ನಾನು ಹೇಳದೆ ಹೋದರೆ ಮತ್ತು ಗುಣಮಟ್ಟದ ಸಮಯವನ್ನು, ತಮ್ಮ ಗುಣಮಟ್ಟದ ಸಮಯವನ್ನು ನಾವು ತೆಗೆದುಕೊಂಡಾಗ ಅದಕ್ಕೆ ಬೇಕಾದಂಥದ್ದನ್ನು ಕೊಡದೆ ಹೋದರೆ ಅದು ನಾವು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾಡದಂಥ ಕೆಲಸ ಆಗತ್ತೆ. ಸೋಮವಾರದಿಂದ ತಾಜಾ ವಿಷಯಗಳನ್ನ ಮಾತಾಡೋಣ. ತಮ್ಮ ಅನುಮತಿಯನ್ನು ನೋಡಿಕೊಂಡು ನಾನು ಅದರ ತೀರ್ಮಾನವನ್ನು ಮಾಡ್ತೀನಿ. ಎರಡು ಸಣ್ಣ ವಿಷಯಗಳನ್ನ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಮೊದಲನೇದಾಗಿ ಈ ಬ್ರಿಟನ್ನಿನ ಸಂಸತ್ ಸದಸ್ಯೆ, ಆಕೆ ಹೆಸರು ನಾಜ್ ಶಾ ಅಂತ, ಮುಸಲ್ಮಾನರು ಅಂತ ನಾವು ಬಿಡಿಸಿ ಹೇಳಬೇಕಾಗಿಲ್ಲ. ಈ ಒಂದು ಮಾತನ್ನು ಹೇಳಿದ್ದಾರೆ ನಿನ್ನೆ. ಏನಂತ ಹೇಳಿದ್ದಾರೆ? ಯಾವ ಅಪ್ರಾಪ್ತ ಬಾಲಿಕೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿದೆಯೋ ಬ್ರಿಟನ್ನಲ್ಲಿ, ಯುನೈಟೆಡ್ ಕಿಂಗ್ಡಮಲ್ಲಿ, ಅದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಅದನ್ನು ಬಿಂಬಿಸಬಾರದು, ಅದರ ಕುರಿತು ಯಾರು ನ್ಯಾಯವನ್ನು ಕೇಳಬಾರದು. ಸುಮಾರು ಸಾವಿರದ ನಾಲ್ಕುನೂರು ಆ ರೀತಿ ಅಪ್ರಾಪ್ತ ಯುವತಿಯರ ಮೇಲೆ ಈ ಮತಾಂಧರು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಇದನ್ನು ಮುಚ್ಚಿ ಹಾಕಿಬಿಡಲಾಗಿತ್ತು. ಇತ್ತೀಚೆಗೆ ಅದು ಹೊರಬಂದಿದೆ. ಆ ಮಕ್ಕಳಿಗೆ ಹೆದರಿಸಲಾಗತ್ತೆ, ಬೆದರಿಸಲಾಗತ್ತೆ, ಯಾರಿಗೂ ಹೋಗ್ಬ ಹೇಳ್ಬೇಡ ಅಂತಾಗತ್ತೆ. ಎಷ್ಟೋ ಮಕ್ಕಳು ಇದರಿಂದ ಆತ್ಮಹತ್ಯೆ ಮಾಡ್ಕೊಂಡಿರೋ ಸಾಧ್ಯತೆ ಇದೆ. ಎಷ್ಟೋ ಜನ ಅಬಾರ್ಷನ್ ಮಾಡಿಸ್ಕೊಂಡಿರ್ತಾರೆ. ಏನೆಲ್ಲ ಆಗಿದೆ, ಏನೇನು ಅಪಸವ್ಯಗಳಾಗಬೇಕು ಎಲ್ಲ ಆಗಿದೆ. ಇದು ಗ್ರೂಮಿಂಗ್ ಗ್ಯಾಂಗ್ ಅಂತ ಕರೀತಾರೆ. ನಮ್ಮಲ್ಲಿ ಹೇಗೆ ಲವ್ ಜಿಹಾದ್ ಅಂತೇವೋ ಹಾಗಲ್ಲಿ ಗ್ರೂಮಿಂಗ್ ಗ್ಯಾಂಗ್ ಅಂತ ಕರೀತಾರೆ. ಈ ಗ್ರೂಮಿಂಗ್ ಗ್ಯಾಂಗ್ನವರು ಬೇಕು ಅಂತಲೇ ಟಾರ್ಗೆಟ್ ಮಾಡಿ ಈ ಮತಾಂಧರು ಹೋಗಿ ಅಲ್ಲಿಯ ಬ್ರಿಟಿಷ್ ಯುವತಿಯರ ಮಕ್ಕಳ ಮೇಲೆ, ಅಬ ಅಪ್ರಾಪ್ತ ಬಾಲಿಕೆಯರವರು, ಹತ್ತು ವರ್ಷ ಹನ್ನೆರಡು ವರ್ಷ ಆ ಬಾಲಿಕೆಯರ ಮೇಲೆ ರೇಪ್ ಮಾಡಿದ್ದಾರೆ. ಇದರ ಕುರಿತು ಯಾರು ಪ್ರಶ್ನೆ ಕೇಳಬಾರ್ದು, ಅದನ್ನು ದೊಡ್ಡದಾಗಿ ಬಿಂಬಿಸಬೇಡಿ ಅಂತ ಈ ನಾಜ್ ಶಾ ಹೇಳಿದ್ದಾರೆ. ಒಬ್ಬ ಮಹಿಳೆಯಾಗಿ ಮಕ್ಕಳ ಮೇಲೆ ನಡೆಯುವಂಥ ಅತ್ಯಾಚಾರವನ್ನು ಹೊರಗಡೆ ಹೇಳಬೇಡಿ. ಯಾಕೆ ಹೇಳಬಾರ್ದು ಅಂತ ಕೇಳಿದ್ರೆ ಸಾಮಾಜಿಕ ಸಾಮರಸ್ಯ ಹಾಳಾಗತ್ತೆ. ನಮ್ಮಲ್ಲಿ ಹೇಳ್ತಾರಲ್ಲ, ಕೋಮು ಸೌಹಾರ್ದತೆ ಹಾಳಾಗತ್ತೆ. ಹಳೇ ಮಂದಿರದ ವಿಚಾರ ತೆಗಿಬೇಡಿ, ಮಸೀದಿ ಒಳಗಿರುವಂಥ ಮ ಮಂದಿರವನ್ನು ಹುಡುಕ್ಲಿಕ್ಕೆ ಹೋಗಬೇಡಿ, ಯಾಕೆ? ಕೋಮು ಸಾಮರಸ್ಯ ಹಾಳಾಗತ್ತೆ. ಕಲ್ಲು ತೂರಾಟದ ವಿರುದ್ಧ ಮಾತಾಡಬೇಡಿ, ಯಾಕೆ? ಕೋಮು ಸಾಮರಸ್ಯ ಹಾಳಾಗತ್ತೆ. ರಸ್ತೆಯಲ್ಲಿ ನಮಾಜ್ ಮಾಡಿದರೆ ತಡೆಯಕ್ಕೆ ಹೋಗಬೇಡಿ, ಯಾಕೆ? ಕೋಮು ಸಾಮರಸ್ಯ ಹಾಳಾಗಿ ಹೋಗುತ್ತೆ. ಅವ್ರು ಮಾಡುವಂಥ ಅಪಸವ್ಯಗಳು, ಅವ್ರು ಮಾಡುವಂಥ ಲವ್ ಜಿಹಾದು, ಅವ್ರು ಮಾಡುವಂಥ ಲ್ಯಾಂಡ್ ಜಿಹಾದ್ ಬಗ್ಗೆ ಧ್ವನಿಯನ್ನೆತ್ತಬೇಡಿ, ಏಕೆ? ಧರ್ಮ ನಿರಪೇಕ್ಷ ರಾಷ್ಟ್ರ ನಮ್ಮದು, ಕೋಮು ಸೌಹಾರ್ದತೆ ಹಾಳಾಗಿ ಹೋಗುತ್ತೆ. ಅಂದರೆ ನೀವೆಲ್ಲವನ್ನೂ ಸಹಿಸಬೇಕು.
ಯಾಕೆಂದರೆ ಕೋಮು ಸಾಮರಸ್ಯ ಹಾಳಾಗಿ ಹೋಗ್ಬಿಡತ್ತೆ. ನಾಜ್ಶಾ ಇಂಥ ಮಾತನ್ನು ಹೇಳ್ತಾ ಇದ್ದಾರೆ. ಒಂದು ಕಾಲಕ್ಕೆ ಬ್ರಿಟಿಷರು ಭಾರತ ದೇಶದಲ್ಲಿ ಯಾವ ದಮನಕಾರಿ ನೀತಿಯನ್ನು ಮಾಡಿದರೋ ಇವತ್ತು ಅವರು ಈ ರೀತಿ ಅನುಭವಿಸ್ತಾ ಇದ್ದಾರೆ. ಅವರ ವಿರುದ್ಧವಾಗಿ ಮಾತನಾಡುವಂಥ ವ್ಯಕ್ತಿ ಆ ದೇಶಕ್ಕೆ ಪೊಲಿಟಿಕಲ್ ಅಸೈಲಮ್ ಆಗಿ ಬಂದಂಥವ್ರು, ಇಲ್ಲ ಅಕ್ರಮವಾಸಿಗಳಾಗಿ ಬಂದಂಥವ್ರು, ಅಲ್ಲಿ ಬಂದು ಸಕ್ರಮವಾಗಿ ಬಂದರೂ ಕೂಡ ತಮ್ಮ ಧರ್ಮವನ್ನೇ ದೊಡ್ಡದು ಅಂತ ಹೇಳ್ಕೊಂಡು ಜಿಹಾದ್ ಮಾಡ್ತಾ ಇರುವಂಥ ಈ ನಾಜ್ ಶಾಹ್ ಥರದವರು ಇವತ್ತು ಕೋಮು ಸೌಹಾರ್ದತೆ ಹಾಳಾಗುತ್ತೆ, ಸಾಮಾಜಿಕ ಸಾಮರಸ್ಯ ಹಾಳಾಗತ್ತೆ, ನಿಮ್ಮ ಮಕ್ಕಳ ಮೇಲೆ ರೇಪ್ ಆಗಿದ್ದು ಸುಮ್ಮನೆ ಇದ್ಬಿಡಿ ಅಂತ. ಈ ಮತಾಂಧರು ಏನಿದ್ದಾರೆ ಇವ್ರು ರೇಪ್ ಮಾಡ್ತಾ ಇರ್ತಾರೆ ಅಲ್ಲಿ ಕ್ರಿಶ್ಚಿಯನ್ ಹುಡುಗಿರನ್ನ, ಯಾರು ಪ್ರಶ್ನೆಯನ್ನು ಎತ್ತಬಾರದು ಅಂತ ಒಬ್ಬ ಸಂಸತ್ ಸದಸ್ಯ ಹೇಳಿರೋ ಮಾತು ನೋಡಿ ಹೆಂಗಿದೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆಯನ್ನು ಹೇಳ್ಬಿಡ್ತೇನೆ. ಅಮೆರಿಕೆಯ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಂತಿದೆ, ನಮ್ಮ ಲೋಕಸಭೆ ಹೇಗೋ ಅಲ್ಲಿ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್, ಅವರು ಇಂಟರ್ನ್ಯಾಷನಲ್ ಕೋರ್ಟ್ ಕ್ರಿಮಿನಲ್ ಕೋರ್ಟ್ನ ಬಹಿಷ್ಕಾರ ಹಾಕಿಬಿಟ್ಟಿದ್ದಾರೆ. ಅದಕ್ಕೆ ನೋಡಿ ಹೆಂಗಿದೆ, ಯಾವ್ಯಾವ ಸ್ಥಿತಿ ಬರುತ್ತೆ ನೋಡ್ರಿ. ಒಂದು ಡೊನಾಲ್ಡ್ ಟ್ರಂಪ್ ಮೇಲೆ ಅತ್ಯಾಚಾರ ಆರೋಪ ಮಾಡಿ ಒಬ್ಬಳ ಮೇಲೆ ರೇಪ್ ಮಾಡಿದ್ದಾರೆ ಅಂತ ಹಾಕಿ ಆ ಕೇಸನ್ನು ವಜಾ ಮಾಡಿದ್ರು. ಆಕೆಗೆ ಆತ ದುಡ್ಡು ಕೊಟ್ಟು ಬಾಯಿ ಮುಚ್ಚಿದ್ದಾರೆ ಅಂತೇಳಿ ಕೇಸ್ ವಜಾ ಆಗಲಿಲ್ಲ, ನೀನು ಅಪರಾಧಿ ಆದರೆ ನಿಂಗೆ ಶಿಕ್ಷೆ ಇಲ್ಲ ಅಂತೆ. ನೋಡಿ, ಮೊದಲೇದಾಗಿ ಈ ಕೇಸೇ ಅದಕ್ಕೆ ಯಾವುದೇ ರೀತಿ ಅಂತ ಮೆರಿಟ್ ಇರಲಾರ್ದಂಥದ್ದು. ಆಕೆ ದುಡ್ಡು ತೊಗೊಂಡಿದ್ದಾಳಂತೆ ಒನ್ ಪಾ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಡಾಲರು ಆತನ ಆಕೆಯ ಮೇಲೆ ಇದು ಮಾಡಿದ್ದಕ್ಕೆ. ಕೇಸು ಕನ್ವಿಕ್ಷನ್ ಆಗಿದೆ. ಕನ್ವಿಕ್ಷನ್ ಆದಮೇಲೆ ಅವ್ರಿಗೆ ಯಾವುದೇ ರೀತಿಯಾದಂಥ ಶಿಕ್ಷೆ ಇಲ್ಲಂತೆ. ಯಾವುದಾದ್ರೂ ಕೋರ್ಟಲ್ಲಿ ಈ ರೀತಿಯಾದಂಥ ಜಜ್ಮೆಂಟನ್ನು ಕೇಳಿದ್ದೀರಾ? ಅಮೇರಿಕಾದಲ್ಲಿ ಮಾತ್ರ ಇಂಥವೆಲ್ಲ ಸಾಧ್ಯ. ಅಮೇರಿಕೆಯ ರಾಷ್ಟ್ರಪತಿ ತನ್ನ ಮಗ ಮಾಡಿದಂಥ ಅಪರಾಧಗಳನ್ನು ಕ್ಷಮೆ ಮಾಡ್ತಾನೆ. ಕ್ಷಮೆ ಮಾಡೋದು ಅಷ್ಟೇ ಅಲ್ಲ, ಮುಂದೆ ಆತ ಮಾಡುವಂಥ ಪ್ರಮಾದಗಳಿಗೂ ಅಪರಾಧಗಳಿಗೂ ಕೂಡ ಈಗಲೇ ಕ್ಷಮಿಸಿಬಿಡ್ತೀನಿ ಅಂತ ಹೇಳ್ತಾನೆ. ಇದು ಅಮೇರಿಕ. ಈಗ ಅಮೇರಿಕಾದ criminal international court of criminal crimes ಅಂತೇನಿದೆ, ಅದು ಈಗ ಅದನ್ನು ಅಲ್ಲಿ ಸರ್ಕಾರ ವಜಾ ಮಾಡಿದೆ, ಬಹಿಷ್ಕಾರ ಹಾಕಿದೆ. ಅದಕ್ಕೆ ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ ಅಂತ ಅಲ್ಲಿದ್ದಂಥ ಕೇಸ್ ಹೇಳ್ತೀನಿ. ನೆತನ್ಯಾಹುನ್ನ ಅಲ್ಲಿಯ ವಾರ್ ಕ್ರಿಮಿನಲ್ ಅಂತ ಘೋಷಿಸಲಾಯಿತು. ಆತ ಮಾನವ ದೌರ್ಜನ್ಯ ಮಾಡಿದಾನೆ ಅಂತ ಹೇಳಲಾಯಿತು. ಆದ್ದರಿಂದ ಆತ ಕೋರ್ಟ್ಗೆ ಹಾಜರಾಗಬೇಕು. ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ನಲ್ಲಿ ಯಾವುದೇ ಕೇಸ್ ಹಾಕಿದರೆ ಆಯಾ ಆ ದೇಶದ ಯಾವ್ರ ಮೇಲಿದೆ ಅವ್ರು ಹೋಗಿ ಹಾಜರಾಗಬೇಕು ಅಂತ ಕಾಯ್ದೆ ಇರೋದು, ಅಷ್ಟು ಕಠಿಣವಾದದ್ದು. ಅದನ್ನು ಚೈನಾಗೀನ ಈಗಾಗಲೇ ರಷ್ಯಾ ಗಿಷ್ಯಾ ಎಲ್ಲ ಯಾರು ಒಪ್ಕೋತಾ ಇಲ್ಲ. ಹಿಂದೆ ಅಮೆರಿಕೆ ಮೇಲೆಯೇ ಇಂಥದ್ದೊಂದು ಕೇಸಿತ್ತು. ಅಫ್ಘಾನಿಸ್ತಾನದಲ್ಲಿ ನೀವು ದಬ್ಬಾಳಿಕೆ ಮಾಡಿದ್ದೀರಿ, ಅದ್ರ ಕುರಿತು ಚರ್ಚೆ ಆಗಬೇಕು, ವಿಚಾರಣೆ ಆಗಬೇಕು ಅಂತ ಈ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟು ಆದೇಶ ಮಾಡಿತ್ತು. ಆವಾಗ ಡೊನಾಲ್ಡ್ ಟ್ರಂಪ್ ಕಿತ್ತು ಬಿಸಾಕಿದ್ರು ಅದನ್ನ. ಈಗ ಮತ್ತೆ ಅದನ್ನು ಕಿತ್ತು ಬಿಸಾಕಲಾಗಿದೆ. ಈ ರೀತಿಯಾದಂಥ ವಿದ್ಯಮಾನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತವೆ. ಇನ್ನು ಸುಮಾರು ವಿಷಯಗಳಿದ್ದಾವೆ ಹೇಳಲಿಕ್ಕೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಭಾಳಷ್ಟು ಪಾಯಿಂಟ್ಗಳನ್ನ ಇಟ್ಕೊಂಡಿದ್ದೀನಿ.
ಮುಂದಿನ ಸಂಚಿಕೆಯಲ್ಲಿ ಸುದೀರ್ಘವಾಗಿ ಮಾತಾಡ್ತೀನಿ. ಇದು ಭಾಳ ಸುದೀರ್ಘ ಆಯಿತು ಸಂಚಿಕೆ ಅಂತ ಅನಿಸುತ್ತೆ. ನಾನು ಕೇಳಿದಂಥ ಒಂದು ನನ್ನ ಮನವಿಯನ್ನು ತಾವು ಪುರಸ್ಕರಿಸ್ತಾರ ಇಲ್ಲ ಅಂತ ಕಾದು ನೋಡ್ತೇನೆ. ಅದಾದ ಮೇಲೆ ನಾಳಿನ ಬೆಳಗಿನ ಸಂಚಿಕೆ ಆದ ಮೇಲೆ ಮುಂದಿನ ಸಂಚಿಕೆಗಳು ಪ್ರಾಯೋಗಿಕವಾಗಿ ಭಾನುವಾರ ಮಾತ್ರ ಬರೋದಿಲ್ಲ, ಅದಕ್ಕೆ ತಾವು ಅನುಮತಿಯನ್ನು ಕೊಡ್ತೀರ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.